ನಮಸ್ಕಾರ, ನಾನು ತನುಶ್ರೀ, Roll the Dice ಅನ್ನುವ ಸಂಸ್ಥೆಯಿಂದ ಮಾತಾಡ್ತಿರೋದು. ಇದಕ್ಕೆ ನಿಮಗೆಲ್ಲರಿಗೂ ಗೊತ್ತು, ಭಾರತೀಯ ಪಾರಂಪರಿಕ ಆಟಗಳಲ್ಲಿ ಅಳುಗುಣಿ ಮಣೆಯೂ ಕೂಡ ಒಂದು ಅಂತ. ಈ ಅಳುಗುಣಿ ಮಣೆ ಹಿಂದಿನ ಕಾಲದಲ್ಲಿ ಮಕ್ಕಳಿಗೆ ಲೆಕ್ಕಾಚಾರ ಹಾಕೋಕ್ಕೆ ಎಲ್ಲ ಸುಲಭವಾಗಿ ಕಲ್ತ್ಕೊಳ್ಳೋ ವಿಧಾನವಾಗಿತ್ತು. ಈ ಅಳುಗುಣಿ ಮಣೆಯಲ್ಲಿ ಕರ್ನಾಟಕದಲ್ಲಿ ಬೇರೆ ಬೇರೆ ಹೆಸರಿಂದ ಕರೀತಾರೆ. ಅಳುಗುಣಿ ಮಣೆ, ಚೆನ್ನೆಮಣೆ, ಗೋಟುಗುಣಿ ಮಣೆ, ಹರಳುಗುಳ್ಳಿ ಮಣೆ, ಹಳ್ಳಗುಳ್ಳಿ ಮಣೆ, ಪಳ್ಳಾಂಕುಳ್ಳಿ ಮಣೆ ಇತ್ಯಾದಿ ಹೆಸರುಗಳಿಂದ ಇದೆ. ಈ ಅಳುಗುಣಿ ಮಣೆನ ಆಡೋಕ್ಕೆ ಬೇಕಾಗಿರೋಂಥ ಕಾಯಿಗಳಿಗೆ ಕವಡೆ ಆಗಿರ್ಬೋದು, ಹುಣಸೆ ಬೀಜ ಆಗಿರ್ಬೋದು, ಗುಲ್ಗಂಜಿ ಆಗಿರ್ಬೋದು, ಮಂಜೊಟ್ಟೆ ಕಾಯಿಗಳಾಗಿರ್ಬೋದು, ಅಥವಾ ಸಣ್ಣ ಸಣ್ಣ ಕಲ್ಲುಗಳಾಗಿರ್ಬೋದು. ಈ ಥರದ್ದು ಒಂದು ಮಣೆಯಲ್ಲಿ ತುಂಬಿರೋ ಕಾಯಿಗಳಿಗೆ ಪತ್ತ ಅಂತ ಕರೀತಾರೆ, ಆಯಿತಾ? ಇಲ್ಲಿ ಈ ಕಡೆದು ಏಳು ಬದಿಗಳು ಒಬ್ಬ ಆಟಗಾರನಿಗಾದರೆ, ಈ ಕಡೆ ಏಳು ಬದಿಗಳು ಇನ್ನೊಬ್ಬ ಆಟಗಾರನಿಗೆ. ಈಗ ನಾವು ಸಾದಾ ಆಟ ಆಡೋದು ಹೇಗೆ ಅಂತ ಹೇಳ್ಕೊಡ್ತೀವಿ. ಅಮ್ಮ, ನೀವು ಹೇಳಿ.
ಇದು ಐದೈದು ಕಾಳು ಹಾಕಿದ್ದೀವಿ ಎಲ್ಲದಕ್ಕೂ. ಇದನ್ನ ಒಂದೊಂದು ಕಾಳು ಮಾತ್ರ ಒಂದೊಂದು ಮನೆಗೆ ಹಾಕ್ಕೊಂಡು ಬರಬೇಕು. ಅದ್ರ ಮುಂದಿನ ಮುಗಿದ ಮೇಲೆ ಮುಂದಿನ ಮನೆದು ಪತ್ತ ಎತ್ಕೊಂಡು ಮುಂದಿನ ಇದಕ್ಕೆಲ್ಲ ಹಾಕ್ಕೊಂಡು ಬರಬೇಕು. ಮತ್ತು ಅದು ಮುಗಿದ ತಕ್ಷಣ ಪಕ್ಕದ ಮನೆಯಿಂದ ತೊಗೊಳ್ಬೇಕು. ಈಗ ಇದು ಖಾಲಿ ಮನೆ ಇದ್ದನ್ನು ಅದು ಸೀಟ್ ಬಿಟ್ಟು ಈ ಪಕ್ಕದಲ್ಲಿರೋ ಪತ್ತ, ಅದಕ್ಕೆ ಜೋಡಿ ಪತ್ತ ಬಂದಿದೆ ಇದು. ಈ ಎರಡೂ ಮನೆಗಳಲ್ಲಿರೋದನ್ನು ತಗೊಳ್ಬೇಕು. ಈಗ ಮುಂದಿನವರು ಆಡೋದು, ಒಬ್ರಿಗೆ ಕಾಯಿ ಬಂದಮೇಲೆ ಇನ್ನೊಬ್ರು ನೆಕ್ಸ್ಟ್ ಆ ಕಡೆಯವರು ಆಡಬೇಕು. ಇಲ್ಲ ಇಲ್ಲ, ಹೀಗೆ ನಿಮ್ಮ ಪಕ್ಕದ ಮನೇದು ಮಾತ್ರ ತೊಗೊಳ್ಬೇಕು.
ತಗೋಬೋದಲ್ಲ ಒಂಟಿ ಪತ್ತ? ಇಲ್ಲ. ಹ್ಞೂ,
ಇಲ್ಲಿದ್ದರೆ, ಇದು ಇಲ್ಲೂ ಇದ್ದರೆ ತೊಗೊಳ್ಬೋದು ಜೋಡಿ, ಅಲ್ಲಿಲ್ಲ ಅಂದಾಗ ತೊಗೊಳ್ಬಾರ್ದು.
ಓಕೆ. ಒಂಟಿ ಕಾಯಿ ಪತ್ತ ಈಗ ಬರಲ್ಲ.
ಹಾಂ ಹಾಂ ಬರಲ್ಲ, ಎದುರುಗಡೆ ಮನೆಯವ್ರದ್ದು ಬರಲ್ಲ, ನಿಂದಿದ್ರೆ ತೊಗೊಳ್ಬೋದು. ಈಗ ನನ್ನ ಆಟ, ಇದು ನಾಲ್ಕು ಕಾಳಾದರೆ ಅದಕ್ಕೆ ಕರು ಅಂತ ಹೇಳ್ತಾರೆ, ಅದನ್ನು ತೆಗೆದಿಟ್ಕೊಳ್ಳೋದು. ಇದು ಕರು ಆಗಿದೆ. ಇದನ್ನು ಮಾಡಿ ಈ ಪತ್ತ ಬಂತು. ಇದನ್ನು ಸೀಟಿದ್ರೆ ಈ ಪತ್ತ, ಇದು ಕರು, ಇದು ಇದು ಪತ್ತ ಬಂತು ನನಗೆ. ನೀನಾಡು.
ಜೋಡಿ ಪತ್ತ ಅಲ್ವಾ? ಈಗ
ಕಾ ಎರಡು ಕಾಳು ಪತ್ತ,
ಎರಡು ಕಾಳು ಪತ್ತ. ಓಕೆ, ಇಲ್ಲಿ ಎರಡು ಕಾಳಿತ್ತು, ಇಲ್ಲಿ ತುಂಬಿದ ಪತ್ತ ಇತ್ತು. ಇದು ಖಾಲಿ ಮನೆ. ಸೊ ಖಾಲಿ ಮನೆನ ಸೀಟಿ ಎರಡು ಕಾಳು ಪತ್ತ, ಜೋಡಿ ಪತ್ತ ತೊಗೊಂಡಿದ್ದೀನಿ.
ಅಷ್ಟೇ ಆಯ್ತು ನನ್ನ ಆಟ. ನೀನು ಇದು ಹಾಕಿದ್ನಲ್ಲ ಇಲ್ಲಿಂದ
ಹಾಕಿದಾರಾ?
ಇನ್ನೊಂದು ಮಾಡ್ಬೋದು. ಇದನ್ನು ಇಲ್ಲಿ ಹಾಕಿ ಸೀಟ್ ಬಿಟ್ಟು ತಗೋಬೋದು.
ಹ್ಞೂ. ಸೊ ಇದಿಷ್ಟು ಕಾಯಿಗಳು ನನಗೆ ಬಂದಂಗೆ.
ಇದು ಒಂದು ಆಟ ಮುಗೀತು.
ಈಗ ಮುಂದಿನ ಆಟ.
ಇದನ್ನು ಆಡ್ತಾ ಆಡ್ತಾ ಇದ್ದರೆ ಚೆನ್ನಾಗಿ ಅಭ್ಯಾಸ ಆಗಿಬಿಡುತ್ತೆ.
ಈಗ ಈಗ ನಂದು ಐದೈದು ಥರದ್ದು ಬರೀ ಐದು ಮನೆಗೆ ತುಂಬಕ್ಕಾಯಿತು, ಇನ್ನೂ ಐದಿಲ್ಲ, ನಾಲ್ಕಿದೆ. ಸೊ ಹೀಗಾಗಿ ಈ ಖಾಲಿ ಮನೆಗೆ ನಾನು ಯಾವುದೇ ಕಾಯಿಗಳನ್ನು ತುಂಬೋ ಹಾಗಿಲ್ಲ. ಇದು ಆಟಕ್ಕೂ ಇಲ್ಲ, ಕಾಯಿಗಳನ್ನು ತುಂಬೋ ಹಾಗೂ ಇಲ್ಲ. ಈಗ ಗೆದ್ದವರು ಆಟ, ಇಲ್ಲಿ ಎರಡು ಥರ ಮಾಡ್ಬೋದು. ಗೆದ್ದವರು ಆಡ್ಬೋದು, ಇಲ್ಲ ಒಂದ್ಸಲಿ ಒಬ್ಬರಾದರೆ ಇನ್ನೊಬ್ಬ ಸಲ ಇನ್ನೊಬ್ಬರು ಶುರು ಮಾಡೋ ಹಾಗೆ. ಈಗ ಅಮ್ಮ ಆಟ ಆಡ್ತಾರೆ,
ಅದು ಮುಂಚೆನೇ ಇದು ಮಾಡಿಬಿಡ್ತಾರೆ, ನಾವು ಆಡೋ ಆ ಥರ ಆಡೋಣ ಅಂತ ಮುಂಚೆನೇ ಡಿಸೈಡ್ ಮಾಡ್ಕೊಂಡಿರ್ತಾರೆ. ನೀನು ಆಡಿವ.
ನಾನು ಈಗ ಜೋಡಿ ಪತ್ತ ಬಂತು ನನಗೆ.
ವೆರಿ ಗುಡ್. ಆಯಿತು, ಏನೂ ಬರಲಿಲ್ಲ. ನಾಲ್ಕು ಕಾಳು ಕರು ಆಯಿತು. ಹ್ಞೂ, ನಿನಗೆ ಅದು ಬಂತು. ಇದನ್ನ ಸೀಟಿ ಈ ಪತ್ತ ಒಂದು ಕಾಳು ನನಗೆ ಬಂತು. ಇಲ್ಲಿ ಒಂದೊಂದು ಸೀಟ್ ಇದಕ್ಕೆ ಇಲ್ಲಿ ತಗೊಂಡು ನೆಕ್ಸ್ಟ್ ನಿನ್ನಾಟ.
ಏನು ಬರಲಿಲ್ಲ, ಅದು ಕರುವಾಗಿದೆ ನೋಡಿ.
ಈಗ ನಂದು ಆಟ ಮುಗ್ದೋಯ್ತು. ನನ್ನ ಕಡೆಗೆ ಏನೂ ಆಗಲ್ಲ. ಅಮ್ಮ ನೀವು ಹಾಕಬೇಕು.
ಇದನ್ನು ಪತ್ತ ಇದೆಯಲ್ಲ, ಅದರಿಂದ ಆಡಬಹುದು ಆಡಬಹುದು. ಈ ಕಡೆ ನನ್ನ ಹತ್ರ ಪತ್ತ ಇರೋದ್ರಿಂದ ಆಡಬೇಕು. ಕರುವಾಯಿತು. ಇದನ್ನ ಇದಕ್ಕೆ ಹಾಕಿ ಅದನ್ನ ಸೀಟ್ಕೊಂಡು ಇದೊಂದು ಕರು ಆಯಿತು. ಹಾಕು ಇದನ್ನ, ಇದು ಆಗೋ ತನಕ ಇದು ಇಲ್ಲಿ ಹಾಕ್ತಾಯಿದ್ದೆ.
ಇದು ನನ್ನ ಆಟ ಅಲ್ವಾ?
ಹಾಂ, ಇದು ಇಲ್ಲಿಂದ ಇಲ್ಲಿ ಹಾಕ್ತೆ, ಇಲ್ಲಿಂದ ಇಲ್ಲಿ ಹಾಕ್ತೀನಿ. ನೀನು ಹಾಕಿದೆಯಾ ಇವಾಗ?
ಹ್ಞೂ ಹ್ಞೂ
ನಾನು ನಿನ್ನ ಆಟ ಹಾಕ್ತೆ. ಹಾಂ, ಆಪ ಇದು ಮಾಡಿಬಿಟ್ಟು ಇದು ತಗೋ
ತಗೊಂಡ
ಅಷ್ಟೇ. ಇದು ಮಾಡೋಕ್ಕಾಗತ್ತೆ ನೋಡು, ಕೊನೆ ತನಕ ಆಡ್ಬೇಕಾಗತ್ತ ನೋಡು.
ಆಗಲ್ಲ. ಸೊ ಇದಿಷ್ಟು ಕಾಳು ನಿಮಗೆ ಅಮ್ಮ.
ಹಾಂ, ಹಾಗಲ್ಲ, ಹಾಕು ಅಷ್ಟೆ. ಇದಿನ್ನು ಹೋ ಮುಂದಕ್ಕೆ ಹೋಗೋಕ್ಕಾಗಲ್ಲ ಅಷ್ಟೆ.
ಹಾಂ,
ಈ ಆಟ ಮುಗೀತು. ಇನ್ನು ನೆಕ್ಸ್ಟು
ಈಗ ನೋಡಿ ಐದಕ್ಕಿಂತ ಜಾಸ್ತಿ ಬಂದಿದೆ. ಅಲ್ಲಿ ಒಂದು ಮನೆ ಕಾಯಿ.
ಮೂರು ಒಂದು ಇದು ಆಗಿದೆ.
ಸೊ you to ಅಂತ
ಆಮೇಲೆ ಇದರಲ್ಲಿ ಫುಲ್ ಇಬ್ರಿಗೂ ಸಮ ಸಮ ಬಂದುಬಿಟ್ರೆ ಈ ಪತ್ತನೇ ಎತ್ತೆತ್ತು ಹಾಕಬೇಕು.
ಸಮ ಸಮ ಬಂದಾಗ ಪತ್ತೆನೇ ಎತ್ತೆತ್ತು ಹಾಕ್ತಾರೆ.
ಈ ಈ ಫುಲ್ ಪತ್ತ ಎತ್ತೆತ್ತು ಹಾಕಬೇಕು.
ಈಗ ಈ ಥರ ಆಯ್ತಲ್ಲ, ಸಮ ಸಮ ಬಂದಿದೆ ಅಂತ ಇಟ್ಕೊಳ್ಳಿ. ಸಮ ಸಮ ಬಂದಿದೆ ಅಂತ ಇಟ್ಕೊಳ್ಳಿ ಇಬ್ರಿಗೂ.
ಹೀಗಿದ್ದಾಗ ಪತ್ತನೇ ಎತ್ತಿ ಫುಲ್ ಫುಲ್ ಹಾಕ್ಬಿಡ್ಬೇಕು. ಹೀಗೆ ಹೀಗೆ ಸೀಟಿ ಇದನ್ನ ಪತ್ತ ತೊಗೊಳ್ಬೇಕು. ಆ ಪತ್ತನೇ ಎತ್ತು ಹಾಕಬೇಕು. ನೀನು ಹಾಕೋದು ಇಲ್ಲ ನಿನಗೆ, ನನಗೆ ಇದು ಎರಡು ಪತ್ತ ಬಂತು, ಜೋಡಿ ಪತ್ತ.
ಈಗ ನೀನು ಹಾಕಿದ್ರೆ ಆ ಪತ್ತ ತೊಗೊಳ್ಬೋದು. ಇತ್ತು ಅಷ್ಟೇ.
ಈಗ ಪತ್ತ
ಆ ಪತ್ತ ನಿನಗೆ, ನೀ ಈ ಪತ್ತ ನನಗೆ.
ಇದರಲ್ಲಿ ಯಾರು ಹೆಚ್ಚು ಗೆದ್ದಿರ್ತಾರೋ ಅವರು ಗೆದ್ದವರ ಹೇಗೆ?
ಹ್ಞೂ ಹೌದು, ಇದರಲ್ಲಿ ಯಾರು ಗೆದ್ದಿರ್ತಾರೋ ಅವರು.
ಈಗ ಆಟ ಮುಗೀತಲ್ವಾ ಇಲ್ಲಿಗೆ?
ಹಾಂ, ಈ ಆಟ ಮುಗೀತು. ಈಗ ಯಾರಿಗೆ ಜಾಸ್ತಿ ಬಂದಿರುತ್ತೋ ಅವರು ಫಸ್ಟ್ ಅದು ಮಾಡೋದು. ನೀ ಹಾಕು. ಈಗ ಅದಕ್ಕೆ ಇದಕ್ಕೇನೋ ಹೆಸರಿದೆ ಮರ್ತಿದೆ. ಈಗ ನೆಕ್ಸ್ಟು ಹೋದ ಸರಿ ನೀನು ಆಡಿದೆ ಅಲ್ವ, ನಾನು ಆಡಿದ್ನ ನೀನು ಆಡಿದೆ?
ಅಲ್ಲ, ಈಗ ಪತ್ತ ಪತ್ತ ಹಾಕಿ ಗೆದ್ದಾಯ್ತಲ್ಲ ಇಡೀ ಪತ್ತನೇ.
ಹಾಂ ಹಾಂ ಈಗ ಮತ್ತೆ ಕಾಳುಗಳು ಹಾಕಬೇಕು.
ಈಗ ಮತ್ತೆ ಮತ್ತೆ ಕಾಳು ಹಾಕ್ಬೇಕಾ?
ಯಾರು ಇಬ್ರಿಗೂ ಸಮ ಬಂದಾಗ ಮಾತ್ರ ಪತ್ತ ಪತ್ತ ಹಾಕೋದು.
ಹಾಕೋದು, ಆಮೇಲೆ ಅದರಲ್ಲಿ
ಹಾಂ, ಈ ಮಿಕ್ಕ ಆಮೇಲೆ ಮತ್ತೆ ಕಾಳುಗಳು ಹಾಕ್ಕೊಂಡು ಹೋಗೋದು.
ಹಾಕೋದು.
ಈಗ ಬರೀ ಕಾಳು ಹಾಕ್ಕೊಂಡು ಹೋಗಬೇಕು. ನೀವು ಇಬ್ರಿಗೂ ಸಮ ಬಂದಾಗ ಮಾತ್ರ ಆ ಪತ್ತ ಹಾಕೋದು. ಜೋಡಿ ಪತ್ತ ಒಂದು ಕರುನು ಸಿಕ್ತು ನಿನಗೆ. ಒಂದು ಕಾಳು ಅಷ್ಟೇ, ಇದು ಕರು. ನೀನಾಡು, ಏನೂ ಇಲ್ಲ, ಇದು ಕರು ಬಂದಿದೆ. ಹ್ಞೂ, ಎರಡು. ನೀನು ಕ ಪತ್ತ ಎತ್ತಾಡಷ್ಟು. ಹ್ಞೂ, ಒಂದೊಂದೇ ಕಾಳು ಹಾಕ್ಕೊಂಬ. ಪತ್ತ ಉಳಿಸ್ಕೊಳ್ಳೋ ಹಾಗಿಲ್ಲ, ಪತ್ತ ಇದ್ದರೆ ಎತ್ತಾಡಲೇಬೇಕು. ಒಂದೆರಡು ಕಾಳಿದ್ದರೆ ಹಾಗೆ ಬಿಡ್ಬೋದು, ಪತ್ತ ಇದ್ದರೆ ಆಡಲೇಬೇಕು.
ಸಾಮಾನ್ಯವಾಗಿ ಮೂರು ಕಾಳಿದ್ದಾಗ ಹಾಕಲ್ಲ ಯಾರೂ, ಯಾಕಂದರೆ ಕರು ಆಗುತ್ತೆ ಇನ್ನೊಂದು ಕಾಳು ಹಾಕಿದ್ರೆ ಅಂದ್ಬಿಟ್ಟು ಮೂರು ಕಾಳು ಇತ್ತು ಇದು ಮುಂದಕ್ಕೆ ಹಾಕಲ್ಲ ಸಾಮಾನ್ಯ ಎಲ್ಲ ಸನ್ನಿವೇಶದಲ್ಲಿ. ಈಗ ಅಷ್ಟೇ,
ಈಗ ಮತ್ತೆ ಐದೈದು ಕಾಳು ತುಂಬಿಸೋದಾ?
ಐದೈದು ಕಾಳು ತುಂಬಿಸೋದು. ನೀವು ಇಬ್ರಿಗೂ ಸಮ ಬಂದಾಗ ಮಾತ್ರ ಜೋಡಿ ಪತ್ತದ ಆಟ ಆಡೋದು. ನಿನಗೆ ಜಾಸ್ತಿ ಒಂದು ಕಾಳಲ್ವಾ, ಹಾಂ ರಿವರ್ಸ್ ಆಯಿತು. ಈಗ ನೆಕ್ಸ್ಟ್ ನೀನು. ಕಾಳು ಪತ್ತ.
ಇದು ಒಂಟಿ ಪತ್ತ, ಒಂದು ಕಾಳು ಪ್ಲಸ್ ಪತ್ತ.
ಹಾಂ, ಏನು ಬರಲಿಲ್ಲ, ಒಂದು ಕರು ಸಿಕ್ತಷ್ಟೆ. ನೀನು ಇಲ್ಲಿ ಹಾಕಬೇಕಲ್ವ, ಇದು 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 ತೆಗೆದು ಇಲ್ಲಿ ಹಾಕು ಅಷ್ಟೆ.
ಆ ಕಾಳು ನಿನಗೆ, ಈ ಕಾಳು ನನಗೆ.
ಈಗ ಮತ್ತೆ ಐದೈದು ಜೋಡಿಸೋದು.
ಇನ್ನೂ ಒಂದು ಮನೆ ಸೋತೆ.
ಈಗ
ಹ್ಞೂ, ಇನ್ನೊಂದು ಮನೆ. ನಿನ್ನ ಹತ್ರ ಐದು ಎರಡು ಏಳು ಕಾಳಿದೆಯಲ್ಲ, ಈಗ ನಾನು ಆಡಬೇಕಲ್ವ?
ಹ್ಞೂ
ಪತ್ತ ಎರಡು ಕಾಳು,
ಹ್ಞೂ
ಜೋಡಿ ಪತ್ತ.
ಹ್ಞೂ
ಮೂರು ಕಾಳು. ನೀನು ಇದನ್ನ ಇದು ಹಾಕಿದ್ರೆ ಅಷ್ಟೆ.
ಇಷ್ಟು ನನಗೆ ಮತ್ತೆ ಹಾಕಿನಿ. ಈಗ ಸಮ ಸಮ ಬಂತು
ಹ್ಞೂ,
ನೋಡಿ, ಎರಡು ಮನೆಗೂ ಸಮ ಸಮ ಬಂತು. ಮತ್ತೆ ಈಗ ಪತ್ತ ಪತ್ತನೆ ತೆಗೆದು ಹಾಕ್ತೀವಿ. ನೀವು ಆಡೋದ ನಾವು ಆಡೋದ?
ನಿನ್ನಾಟ ನಾನು ಆಡಿದೆ. ಹಾಂ ಸರಿ, ನೀನು ಆಡಿ ಸರಿ.
ಹ್ಞೂ
ಇದು ನೀನು ಇದನ್ನ ಹಾಕು, ಒಂದು ಪತ್ತ ತಗೋ, ಪಕ್ಕಕ್ಕೆ ಹಾಕು, ಸಿಟ್ಬಿಟ್ಟು ಆ ಪತ್ತ ತಗೋ. ಇದನ್ನ ಹಾಕ್ಬಿಟ್ಟು ತಗೋ.
ಒಟ್ಟಿಗೆ ಹೊಡ್ಕೊಂಡ್ರು.
ಓ, ಜೋಡಿ ಪತ್ತ ಬಂತು ನನಗೆ. ಈ ಪತ್ತನೂ ನನಗೇನೆ.
ಇದು ನಿಮಗೆ, ಅದು ನಿಮಗೇನೆ. ಈಗ
ಇಬ್ಬರಲ್ಲೊಬ್ಬರಿಗೆ ಪೂರ್ತಿ ಸೋತ್ಬಿಟ್ರೆ ಒಂದು ನಾಲ್ಕೈದು ಕಾಳು ಆ ಥರ ಉಳ್ಕೊಂಬಿಟ್ರೆ ಆವಾಗ ಆಟ ಮುಗ್ದೋಗ್ಬಿಡುತ್ತೆ. ಐದು ಕಾಳಿದ್ರೂ ಆಡ್ಬೋದು, ಇಲ್ಲದೆ ಹೋದರೆ ನಾಲ್ಕು ಕಾಳು ಆ ಥರ ಬಂದರೆ ಆಟ ಮುಗ್ದೋಗುತ್ತೆ. ಅವ್ರು ಯಾರಿಗೆ ಕಮ್ಮಿ ಬಂದಿರುತ್ತೆ ಅವ್ರು ಹಾಂ ಹಾಂ ಆಡ್ತಾನೇ ಇರ್ಬೋದು.
ಇಲ್ಲ, ಈಗ ಆಟ ಮುಗಿಯೋ ತನಕ, ಬೇಜಾರಾಗೋ ತನಕ ಆಟ ಆಡ್ತಾನೆ ಇರಬೇಕಿದು. ಅದೇ ಸುತ್ತು ಅದೇ ಸುತ್ತು ಮತ್ತೆ ಮತ್ತೆ ಪುನರಾವರ್ತನೆ ಆಗ್ತಾ ಇರುತ್ತೆ.
ಹೌದು, ಹಾಂ.
ಧನ್ಯವಾದಗಳು.